ಇವಾಗಿಲ್ಲ ನಾನು ಸ್ವಲ್ಪ ಚಾ ಕೆಟ್ಟೇನಿ ರೀ. ಇವಾಗ ಜಲ್ದಿನೇ ಎಬ್ಬಿಸ್ಬಿಟ್ಟಾರಿಪ್ಪ ಮಮ್ಮಿ. ಏಳು ಗಂಟೆಗೆ ಎಬ್ಬಿಸಾರ್ರಿ ಇವತ್ತು. ಮಮ್ಮಿ ತಲೆ ಬಚ್ಕೊಳತ್ತಾರ. ಯಾಕೆ ಮಮ್ಮಿ ಎಲ್ಲಿ ಹೋಗ್ತಿದ್ದೀರ ಅವಾಗ ಬಿಟ್ಟು?
ಹಾಂ, ಏನು ಮಾಡ್ತಿದ್ದೆ? ಟ್ರಿಪ್ ಹೊಂಟೆ ನಾನು ಮತ್ತೆ.
ಮತ್ತೆ ಟ್ರಿಪ್ ಹೊಂಟೆ?
ಹಾಂ, ಒನ್ ಡೇ ಟ್ರಿಪ್ ಮಾಡಕತ್ತೆ ಮತ್ತೆ ನಾನು.
ಚಲೋ ಬಿಡುವ.
ಹ್ಞೂ, ಮತ್ತೇನು ಮಾಡ್ತೀವಿ ಬಿಡಾರಿಪ್ಪ, ಜೀವನದೊಳಗೆ ಏನೈತಿ?
ಬರೀ ಅಡ್ಡಾಡೋದು ತಿನ್ನೋದೇನ?
ಹೌದಿಲ್ಲ?
ಹ್ಞೂ.
ಗೆಸ್ ಮಾಡಿ ಹೇಳ್ರಿಪ್ಪ, ಮುಂದೆ ಗೊತ್ತಾಗತ್ತೆ ಈಗ ಹಂಗೆ ಹೋಗ್ತಾ ಹೋಗ್ತಾ. ಗೆಸ್ ಮಾಡಿ ಹೇಳ್ರಿ. ಈಗ ಈ ಈ ಕ್ಷಣ ನೋಡೋರು ನಾ ಎಲ್ಲಿ ಹೊಂಟೀನಿ ಅಂತ ಹೇಳಂದು ಕಮೆಂಟ್ ಮಾಡಿರಿ.
ಒಳ್ಳೇದೇ ಮಮ್ಮಿ.
ರೆಡಿ ಆದೆ ನೋಡಮ್ಮ.
ಹ್ಞೂ.
ಇದು ಸಬ್ಸ್ಕ್ರೈಬರ್ ಕೊಟ್ಟದ್ದು ಸಾರಿ ಮ ಇದು. ಧಾರ ಧಾರವಾಡ್ಲಿಂತ ಕೊಟ್ಟಿದ್ರು ಅವ್ರು.
ಹೌದಾ, ಚೆಂದಾಗಿತ್ತು ನೋಡು.
ಬ್ಲೌಸ್ ಹೊಲ್ಸಿಲ್ಲ ಅದ್ರದಾಗಿಂದ. ಇದು ಬ್ಲೌಸ್ ನಂದ ಜಂಪರ್ನಾಗಿದ್ದು ನೋಡಿ, ಸೇಮ್ ಆಗೈತಿ.
ಹ್ಞೂ, ಚಂದಾಗೈತಿ.
ಸಾಫ್ಟ್ ಸಿಲ್ಕ್ ಸೀರೆಗಿಂದ ಇದು. ಇದಕ್ಕೆ ಇದಕ್ಕೆ ಮ್ಯಾಚ್ ಆಗ್ಬಿಟ್ಟೈತಿ ಅದು.
ಹೌದು,
ಮತ್ತೆ ಯಾಕೆ ಹೊಲ್ಸೋದು, ಹೌದಿಲ್ಲ? ಏನು ಹ್ಞೂ, ಕರೆಕ್ಟ್ ಐತಲ್ಲ?
ಮ್ಯಾಚ್ ಆಗೈತಿ. ಹ್ಞೂ,
ಆಸ್ಮಾನಿ ಕಲರ್ ಐತಿ ಅದು. ರೆಡಿ ಆದೆ ನೋಡ್ರಿಪ್ಪ.
ಚಂದ ಐತಿ.
ನಾನು ಎಲ್ಲಿಗೆ ಹೋಗೋದು ಅಂತ ಹೇಳಿದ ವಿಟ್ಲಾಪುರಕ್ಕೆ ಹೋಗಕತ್ತೀನಿ ರೀ. ನಾನು ತವ್ರ ಮನೆಗೆ ಹೋಗಕತ್ತೀನಿ ರೀ. ತವ್ರ ಮನೆಗೆ ಹೋಗೋದಂತ ಹೇಳಿದ್ರೆ ಇಲ್ಲದ ಖುಷಿ ರೀಪ. ಇನ್ನೊಂದು ಏನಪ್ಪ ಅಂದ್ರೆ ಮಕ್ಕಳನ್ನ ಬಿಟ್ಟು ಹೋಗ್ತೀನಲ್ಲ ಅನ್ನೋದೊಂದು ಇದು ರೀ. ಮತ್ತು ಅಮ್ಮನ ಕಡೆನೂ ಬೇಕ್ರಿ. ಆರಿಪನೂ ಓದಾಕ ಹೋಗಾಳ್ರಿ, ಓದೋದೈತೆ ಆಕಿದು. ಇವತ್ತು ಎಷ್ಟು ಮನೆಗೆ ಹೋಗ್ಬೇಕಮ್ಮ?
ಒಂದು ಹ್ಞೂ
ಒಂದು ಮನೆಗೆ ಹೋಗ್ಬೇಕನ್ ಇವತ್ತು. ಹ್ಞೂ, ಇವತ್ತಕ್ಕೆ ಒಂದು ಮನೆಗೆ ಹೋಗಿ ಓದಾಕ ಹೋಗ್ಬೇಕಂತ. ಅರ್ಶಿ ಅಂದ ಶಾಲೆ ತಗೋ, ಆಕಿನ ಹೆಲ್ಪ್ ಆಕ ಇವತ್ತಿನ, ಅದಿಲ್ಲ?
ಹ್ಞೂ. ಆಕಿಗೆ ಬಾಂಡೆ ಮಾಡಿ ಇಡ್ತೀನಿ, ನಾನು ಅಡುಗೆ ಮಾಡ್ತೀನಿ.
ಹಾಂ, ಅಷ್ಟು ಮಾಡಿಬಿಡ್ರಿ ಪಟ ಪಟ. ಅದೊಂದು ಸ್ವಲ್ಪ ಸಿಂಕ್ ಅದು ತೊಳಿರ್ವ.
ಹ್ಞೂ,
ಹ್ಞೂ, ಆಸಿಫ್ನಿ ಎದ್ದಿಲ್ಲ ಇನ್ನು. ಅವ್ನು ಹೋಗಂಬಾರಪ್ಪ ಅಂತ ಹೇಳಿದ್ರೆ ಅವಲ್ಲಂತ್ರಿ. ಹಾಗಾಗಿ ನಮ್ಮ ಮನೆಯವರು ನಾನು ಕೂಡಿ ಹೋಗ್ತೀವಿ.
ಕರ್ಕೊಂಡು ಹೋಗಂಗು.
ಒಲ್ಲೆ ಅನ್ನಕತ್ತಾನಲ್ಲ. ಮೊನ್ನೆ ಅವಂಗೆ ಹೇಳಿಲ್ಲ ನಾನು, ನಿಮ್ಮ ಅಪ್ಪನ ಕೆಲ್ಸದ್ರ ಮಾಡ್ಕೊಂತಾರಪ್ಪ, ನಾನು ನೀನು ಹೋಗಿ ಬರಂಬ ಅಂದೆ ನಾನು.
ಹ್ಞೂ
ಹಂಗೆ ಹೋಗೈತಂದ್ರೆ ಈಗ ಒಂದು ವಾರದಕ್ಕಿಂತ ಮುಂಚೆ ಹೋಗಿದ್ದೀರಿಪ್ಪ. ಅವರು ಬರಲಿಲ್ಲ, ಇವನು ಬರಲಿಲ್ಲ ರೀ. ನನ್ ಕೂಡ್ರಿ. ನನಗೆ ಒಬ್ಬೇಕೆ ಯಾವತ್ತೂ ಹೋಗಿಲ್ಲ ರೀ ನಾನು. ನೀವು ಮದಿ ನಂದು ಬ್ಲಾಗ್ ನೋಡಕತ್ತ ಈಗ ಮೂರು ವರ್ಷ ಆಗಿರ್ಬೇಕು. ನನ್ನ ಮದುವೆ ಆಗಿ ಈಗ ಒಂದು ಇಪ್ಪತ್ತು ವರ್ಷದ ಮೇಲೆ ಆತ್ರಿ. ಅವಾಗಿಂತ ಹಿಡ್ದು ಇಲ್ಲಿವರೆಗೂ ಅಂದ್ರೆ ಒಬ್ಬೇಕೆ ನಾನು ಎಲ್ಲೆಲ್ಲಿ ಹೋಗಿ ನೋಡ್ರಿ. ಒಂದು ಹುಬ್ಳಿಗಾರ ಹೋಗಿಲ್ರಿ, ಒಂದು ನಾ ತವ್ರ ಮನೆಗಾರ ಹೋಗಿಲ್ರಿ. ತವ್ರ ಮನೆಗಿಂತ ಒಬ್ಬೇಕೆ ಗಣ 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 ಎಲ್ಲಿ ಅಡ್ಡಾಡೂನು ಇಲ್ಲ ನಾನು. ನಂಗೆ ನಮ್ಮ ತಮ್ಮರ ಬರ್ತಾರೆ, ನಮ್ಮ ತಮ್ಮರ ಹೆಣ್ಣು ಹೆಂಡ್ತಿಯರು ಬರ್ತಾರೆ, ನಮ್ಮ ಅವ್ವ ಇರ್ತಾಳ್ರಿ. ಅಲ್ಲಿ ಏನರ ಒಂದು ವೇಳೆ ಹೋದ್ರು ಕೂಡ ಎಲ್ಲರೂ ಕೂಡ ಹೋಗ್ತೀವಿ. ಇಲ್ಲಿಂದ ಹೋಗ್ಬೇಕಾದ್ರೆ ನಮ್ಮ ಮನೆಯವರು, ಈಗ ನಮ್ಮ ಮನೆಯವ್ರು ಅದನ್ನ ಕರ್ಕೊಂಡಿರತ್ತ ನಮ್ಮ ತಮ್ಮರು ಬರ್ಬೇಕು, ಕರ್ಕೊಂಡು ಹೋಗ್ಬೇಕು, ಮತ್ತೆ ವಾಪಸ್ ಬಂದು ಕರ್ಕೊಂಡ್ ಬಂದ್ಬಿಡ್ಬೇಕ್ರಿ.
ಹ್ಞೂ.
ಹಂಗಿತ್ರಿ ಇಲ್ಲಿ. ಯವ್ವ ನಿಮ್ಮ ಮನೆಗೆ ಬರೀ ಕರ್ಯಾಕ ಬರ್ಬೇಕು ನಾವು ಬಾ ಅಂತ ಹೇಳಿದ್ರೆ ನೀವು ಯಾರು ಕರ್ಕೊಂಡ್ ಬರಂಗಿಲ್ಲ ಅಂತಿದ್ರು ನಮ್ಮ ತಮ್ಮರು. ಅವ್ರು ಕರ್ಯಾಕ ಬರ್ಬೇಕ್ರಿ, ಕರ್ಕೊಂಡು ಹೋಗಿ ಇಲ್ಲಿವರೆಗೂ ರೀ, ಇಲ್ಲಿವರೆಗೂ ಹಂಗ ಮಾಡ್ರಿ. ಈಗ ಒಂದ್ ಎರಡು ವರ್ಷ ಆತ್ ನೋಡ್ರಿ ನಾನು ಅಷ್ಟ ನಮ್ಮ ಮನೆಯವ್ರಿಗೆ ಆತು ಇಲ್ಲ ಆಸಿಫ್ಗೆ ಆತು ಕರ್ಕೊಂಡು ಹೋಗ್ತೀನಿ ರೀ. ಅದು ಒಂದ್ಸಲ ಏನು ಬಂದಾರ ನಮ್ಮ ಆಸಿಫ್ ಅಷ್ಟ ರೀ, ಆಸಿಫ್ ಅರ್ಶಿಯ ಕೂಡಿರಿ. ಇಲ್ಲತ್ತಂದ್ರೆ ನಮ್ಮ ಮನೆಯವ್ರು ನಾನು ಹೋಗ್ತೀವಿ, ವಾಪಸ್ ಬರ್ತೀವಿ ರೀ. ಹಾಗಾಗಿ ಇವತ್ತು ಹೋಗಾಕತ್ತೀನಿ ತವ್ರ ಮನೆಗೆ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗಕತ್ತೈತಿ ಫ್ರೆಂಡ್ಸ. ನಮ್ಮ ತಮ್ಮನಿಗೂ ಆರಾಮಿದ್ದಿಲ್ಲಲ್ರಿ, ಹಾಗಾಗಿ ಹೋಗಿದ್ದೆ ಇಲ್ಲ ನಾನು. ಬಾರ್ ಬಾ ಅಂತ ನನ್ನ ಹ್ಞೂನ್ಪ ಅಂದೆ. ಮತ್ತು ಅವರು ಇವತ್ತು ಇಟ್ಕೊಂಡಾರ, ನಿನ್ನೆ ಮಾಡಲಿಲ್ಲ ರೀ ಅವರು. ಇದು ಲಕ್ಷ್ಮೀ ಪೂಜಾದ ಇವ ನಿನ್ನೆ ಮಾಡಲಿಲ್ಲ ರೀ, ಇವತ್ತು ಇಟ್ಕೊಂಡಾರ. ನೀ ಬಾ, ನಾವು ಇವತ್ತ ಮಾಡ್ತೀವಿ ಅಂತ ಹೇಳಂದ್ರೆ ಹ್ಞೂನ್ಪ ಅಂತ ಹೇಳಿ ಹೋಗಾಕತ್ತಿ.
ಸ್ವಲ್ಪ ಚಾಗೆ ಕುಡೀರಿ.
ಹ್ಞೂ ಚಹಾ ಕುಡಿತೀನಿ. ಚಹಾ ಮಾಡ್ದೇನ?
ಹ್ಞೂ.
ಚಹಾ ಕುಡ್ದು ಹೋಗ್ತೀನಿ ತಗೋರ್ಬಾ.
ಬಿಸಿ.
ಸರಿಪ್ಪ, ಓದಕ್ಕೆ ಹೋಗ್ಕೇನ್ವಲ್ಲ ನೋಡಮ್ಮ, ಮತ್ತು ಕೆಲಸನ ಭಾಳ ಐತಿ.
ಹೌದಾ?
ಹಾಂ, ಸಂಜೆ ಮುಂದೆ ಇದ್ದಂದ್ರೆ ಹೋಗಂದು ಬೇಕಂದ್ರೆ ಹೌದಿಲ್ಲ? ಮತ್ತೇನು ಮಾಡ್ತೀವಿ, ಹೌದಿಲ್ಲ?
ಹಾಂ,
ಹೇಳಿ ಬಂದ್ಬಿಡು ಚಾಚರಿ ಪಾಪ, ಮತ್ತೆ ಬೇರೆದವ್ರಿಗೆ ಹೇಳ್ತಾರೆ ಅವ್ರು.
ಹೇಳ್ತೀನಿ.
ಹ್ಞೂ, ಹೋಗಿ ಬರಲಿಲ್ಲ ಈಗ ಅವ್ರ ಮನೆಗೆ.
ಎದ್ದಿಲ್ಲ ನೀನು?
ಇಲ್ಲ ಇಲ್ಲ ಇಲ್ಲ.
ಹೊರಗಿಲ್ಲನ? ಹ್ಞೂ ಆಯ್ತು. ಅರ್ಶಿ ಎದ್ದಿಲ್ಲ, ಆಸಿಫ್ ಮಕ್ಕಂದ ನಮ್ಮಮ್ಮ ಎದ್ರಿ. ಈಗ ಒಬ್ರು ತೊಗೊಂಬ ನಾವು ಆಟೋದವ್ರಿಗೆ ಫೋನ್ ಹಚ್ಚಿದ್ರೆ ಏನೈತ್ರಿ ಅವ್ರು.
ಅಯ್ಯವ್ವ ಎತ್ತಿಲ್ಲ.
ಎಂಥ ಥಂಡಿ ಗಾಳಿ ಬಿಟ್ಟೈತ್ರಿಪ್ಪ ಇದು, ತಣ್ಣನ ಗಾಳಿ ನೋಡ್ರಿ ಹೆಂಗೆ ಬಿಟ್ಟೈತಿ.
ಹೌದಯ್ಯವ್ವ.
ನಮ್ಮದು ಬ್ಯಾಗ್ ರೆಡಿ ಆಗೈತ್ರಿ ಇಲ್ಲಿ. ಚಾರ್ಜರ್ ಅದು ಬೇಕಲ್ರಿಪ್ಪ, ನಮ್ಮೂರಾಗಂತ ಚಾರ್ಜರ್ ಸಿಕ್ಕರೆ ಸಿಗ್ತಾವೆ, ಸಿಗ್ಲ ಅಂತ ಸಿಗಂಗನಿಲ್ಲ.
ಹಾಂ,
ನಿಂತ್ಕೊಂಡಾಗ್ಯದ.
ಈಗ ಬಿಡ್ಬೇವ
ಅಯ್ಯ ಆಶೀರ್ವಾದ ಮಾಮಮ್ಮ, ಅದು ಒಂದು ಆಶೀರ್ವಾದ ಅಂತ ಇಡೀ ಕರ್ನಾಟಕ ಜನತೆನ ಆಶೀರ್ವಾದ ಮಾಡ್ಸ್ಕೊಳಕತ್ರಿ.
ಹ್ಞೂ
ಇರ್ಬೇಕ್ರಿ ಹಿರಿಯರ ಆಶೀರ್ವಾದ. ಹಿರಿಯರ ಆಶೀರ್ವಾದ ತಗೊಂಡ ಮುಂದಕ್ಕೆ ಹೋಗ್ಬೇಕ್ರಿ, ಎಲ್ಲ ಒಳ್ಳೇದಾಗತ್ರಿ.
ಹೌದಾ?
ಏನು ಕೆಲಸ ಆಗೋ ಇರ್ತವೆ ಎಲ್ಲ ಒಳ್ಳೇದಾಗತ್ರಿ. ಅರ್ಷಿಯಾ ಹೋಗ್ಬರ್ತೀವಿ ನೋಡಮ್ಮ ನಾನು. ಹಾಂ ಆಕಿನ ಸಣ್ಣಕೆನ ಹಳಕ ನೀನು ಅಳಿಸ್ಬೇಕು ನೋಡಿ ಈಗ ಕೇಳಿಸಿದ್ರ.
ಅರ್ಶಿ ಹೇಳತ್ತಿಲ್ಲಲ್ಲ ಯಾಕೆ?
ಆಯ್ತು ಹೋಗಿಂತಾರಮ್ಮ ನಾನು ಚಾಚಾರ ಆಟೋ ಬಂತಲ್ಲಿ.
ಹ್ಞೂ ಹ್ಞೂ.
ಹ್ಞೂ, ಹಣ್ಣು ತಗೊಂಬಾ.
ಎಲ್ಲಾರು ಹೊಂಟ್ನಂದ್ರೆ ನಮ್ಮ ಮನೆಯವ್ರನ್ನೊಬ್ರು ಹುಡ್ಕದ್ ಹುಡ್ಕದ್ರಿ ನಾವು. ಹಾಂ ಚಲೋ ಅಡಿಕೆ ಆಗೈತಿ ಬಿಡ್ರಿ. ಹೋಗಾಕತ್ತೀವಿ ನೋಡ್ರಿಪ್ಪ ನಾವು. ಹಸಿರು ಬಸ್ ಸ್ಟ್ಯಾಂಡಿಗೆ ಬಂದಿವಿ ನಾವು. ಗದಗ ಬಸ್ ಇಲ್ಲ ನಿಲ್ತಾವ್ರಿ. ಗದಗ ಬಂದಿವ್ರಿ ನಾವು. ಗದ್ಲಿರಂಗಿಲ್ಲ ಎಲ್ಲ, ಜಲ್ದಿ ಬಂದ್ಬಿಟ್ಟಿವ್ರಿ ಗದಗ. ಗದಗನು ಭಾಳ ಚಂದ ಐತ್ರಿ ನೋಡಾಕ. ಸಿಟಿ ರೀ ಅಂದ್ರೆ ತ ನಮ್ಮ ಜಿಲ್ಲಾ ರೀ ಅದು, ನಮ್ಮ ತವ್ರ ಮನಿ ಜಿಲ್ಲಾ ಇದು ಗದಗ. ಮೊದಲು ಧಾರವಾಡ ಇತ್ರಿ, ಆಮೇಲೆ ಗದಗ ಆತು. ಈಗ ನಾವು ಹೊಸ ಬಸ್ ಸ್ಟ್ಯಾಂಡ್ ಬಂತ್ರಿ ಬಸ್. ನಮ್ಮ ಮನೆಯವ್ರು ಬೇಡ ಅನ್ನಕತ್ತಾರ ಇಲ್ಲಿ ಇಳಿಯೋದು. ಇಲ್ಲಿ ಸೀಟ ಸಿಗಂಗಿಲ್ಲ, ಅಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿಂದ ಬರ್ತಾವ ಬಸ್, ಅಲ್ಲಿಂದ ಬರೋಣ ಅಂತ ಅಂದು ಹ್ಞೂ ರೀ ಅಂದು ಈಗ ಹಳೆ ಬಸ್ ಸ್ಟ್ಯಾಂಡ್ ಹೋಗಿ ಇಳಿತೀವಿ ನಾವು. ಇದು ಹೊಸ ಬಸ್ ಸ್ಟ್ಯಾಂಡ್ ಬಂತ್ರಿ ಈಗ, ಇಲ್ಲೇ ಇಳಿತಿದ್ರಿ ನಾವು. ಇಲ್ಲಿ ಸೀಟ್ ಒಮ್ಮೊಮ್ಮೆ ಸಿಗೋದೇ ಇಲ್ಲ ರೀ, ಎಲ್ಲ ತುಂಬ್ಕೊಂಡ್ ಬಂದ್ಬಿಡ್ತಾವ್ರಿ ಅಲ್ಲಿಂದ ತನ ಬಸ್ಗಳು. ಹಂಗಾಗಿ ಅಲ್ಲೇ ಹೋದ್ರ ಸೀಟ್ ಸಿಗ್ತಾವ ನಮ್ಗೆ. ಇದು ಮುಂಡ್ರಿಗಿ ಬಸ್ ನೋಡಿ ಸಿಗ್ತತ್ ನೋಡ್ರಿ. ಈಗ ಬಸ್ ಸಿಗುತ್ತಿಲ್ಲ, ಅಲ್ಲೇ ಇಳಿದಿದ್ರಿ. ಈಗ ಗದ್ದಲನ ಇದ್ದಿಲ್ಲ, ನೀವು ಇವ್ರ ಮಾತು ಕೇಳಬಾರ್ದ್ರಿ. ಹೋತ್ ನೋಡ್ರಿ ಬಸ್ ಈಗ ಅದ. ಬಂದ್ ಹಳೆ ಬಸ್ ಸ್ಟ್ಯಾಂಡ್ ನಾವು, ಗದ್ದಲ ಇಲ್ಲ ನೋಡ್ರಿ. ಹಬ್ಬ ಅಲ್ರಿ ಈಗ, ಎಲ್ಲಿ ಗದ್ದಲ ಬರ್ಬೇಕ್ರಿ, ಗದ್ದಲನ ಇಲ್ಲ. ಸ್ವಲ್ಪ ಏನ್ರ ನಾಷ್ಟ ಗೀಷ್ಟ ಮಾಡ್ಕೊಂಡು ಹೋಗೋಣ ಹೌದಿಲ್ರಿ? ನಾಷ್ಟ ಮಾಡ್ಕೊಂಡು ಹೋಗೋಣ್ರಿ. ಅದಕ್ಕೆ ಕರ್ಕೊಂಬಂದಿರ. ನಾ ಹೋಟೆಲ್ ಬಂದಿರ್ಲಿ. ಹೋಟೆಲ್ ಬರದ್ರ ಅಂದ್ರೆ ಯಾಕೋ ಜಗಳ ಹತ್ತಿ ಬಿಡದ್ರಿ, ಯಾಕೋ ಗೊತ್ತಿಲ್ಲ. ನಮ್ಮ ಮನೆಯವ್ರ ಜಗಳ ನೋಡೋದಂದ್ರೆ ಭಾಳ ಇಷ್ಟ ರೀ ಅವ್ರಿಗೆ. ತಡಿ ಆಮೇಲೆ ತಗೋ ಅಂತಂದ್ರೆ ಆದ್ರೂ ಇಡ್ಲಿ ತೊಗೊಂಡಿರಿ ನಾವು. ಇಲ್ಲೊಬ್ರು ಅಮ್ಮಾರ ನಮ್ಗೊಂದು ಪ್ಲೇ ಇದು ಇಡ್ಲಿ ಕೊಡಸ ಅಂತ ಹೇಳಿದ್ರ, ಇರ್ಲಿ ಬಿಡ್ರಿ ಪಾಪ ಏನಾಯ್ತು. ಅದಕ್ಕೆ ಅವ್ರಿಗೂ ಒಂದು ಪ್ಲೇಟ್ ಇಡ್ಲಿ ಹೇಳಿವ್ರಿ. ಈಗ ಅವ್ರಿಗೆ ಮೊದ್ಲು ಕೊಡ ಅಂತ ಇಡ್ಲಿ ತಿಂದು ಸ್ವಲ್ಪ ಚಾ ಕುಡ್ದು ಹೋಗಕತ್ರಿಪ್ಪ. ನೋಡ್ರಿ ಬಸ್ ಎಲ್ಲಿ ನಿಲ್ತಾವ್, ಎಲ್ಲಿ ನಿಲ್ತಾವ್ರಿ ಬಸ್? ಅಲ್ಲಿ ಹೊಂಟ್ರಿ ನೀವು ಹೌದನ್ ನೋಡ್ರಿ, ಇದ್ದದ್ದು ಬಿಟ್ಟು ಮತ್ ನೀ ಅಲ್ರಿ ಇವ್ ನೋಡ್ರಿ ಹೌದನ್ರಿ.
ಬಸ್ ಹುಡ್ಕದ ಹುಡ್ಕದ ಬಸ್ ಅಲ್ಲಿ ಬಿಡಾಕತ್ತಿತ್ರಿ. ಗದ್ಲಿಲ್ಲ ಏನಿಲ್ಲ ರೀ. ಈ ಬೆಳಗ್ಗೆ ಎದ್ದೆಲ್ಲಿ ಗದ್ಲ ಬರ್ಬೇಕ್ರಿ? ಅದೇ ರೀ, ಗದ್ಲನ ಇಲ್ಲ. ಗದಗ ನೋಡ್ರಿ ಇದು. ಮತ್ತು ನಮ್ಮ ಬಸ್ ಇದಕ್ಕೆ ಬಂತು, ಹೊಸ ಬಸ್ ಸ್ಟ್ಯಾಂಡಿಗೆ ಬಂತು. ಒಂದು ಸಿಂಗಲ್ ಇಡ್ಲಿ ತಿನ್ನೋದ್ರೊಳಗೆ ಬಸ್ ರೆಡಿನ ಆಗಿತ್ತು. ಇಲ್ಲೇನು ಗದ್ಲ ಐತೆ ಇಲ್ಲ, ಯಾಕೆ ಗದ್ಲನೇ ಇಲ್ರಿ ಬಸ್ ಸ್ಟ್ಯಾಂಡ್ಗಳು. ಹಬ್ಬದ ದಿನ ಎಲ್ಲಿ ಗದ್ಲಿರ್ಬೇಕ್ರಿ. ನಮ್ಮ ಕಡೆ ಗುಡ್ಡ ಕಾಡು ಜಾಸ್ತಿ ಅಲ್ರಿ, ಹಂಗಾಗಿ ಇವು ಫ್ಯಾನ್ ಗಾಳಿಲಿಂತ ಕರೆಂಟ್ ಉತ್ಪತ್ತಿ ಆಗ್ತೈತಲ್ರಿ, ಇದು ಜಾಸ್ತಿ ನೋಡ್ರಿ. ಇಂಥವು ಎಷ್ಟದ ನೋಡ್ರಿ ಇಲ್ಲಿ. ಪೂರ ಒಂದೊಂದು ಹೊಲದೊಳಗೆ ಒಂದ್ ಎರಡು ಅವದಾವ ಏನ್ರಿ ಫ್ಯಾನ ಫ್ಯಾನ. ಮುಂಡ್ರಿಗಿ ಬಂತ್ರಿ ಈಗ. ಈ ಗುಡ್ಡ ಕಾಣಕತ್ತ ಅಂತ ಹೇಳಿದ್ರೆ ಮುಂಡ್ರಿಗಿ ಬಂದಂಗ ರೀ. ಇನ್ನು ಅಲ್ಲಿ ಕಾಣಿಸ್ತೈತ್ರಿ ನಾವು ಇದು ರೀ. ನಮ್ಮ ಊರಿಗೆ ಎಷ್ಟೊತ್ತಿಗೆ ಅದಾವ ಏನ್ರಿಪ್ಪ ಬಸ್ ನೋಡ್ಬೇಕ್ರಿ. ನಾವಿಲ್ಲಿ ಮುಂಡ್ರಿಗಿ ಬಸ್ ಸ್ಟ್ಯಾಂಡ್ ಬಂದಿವ್ರಿ. ಹನ್ನೊಂದು ಗಂಟೆಗೆ ಹಚ್ತಾರಂತ್ರಿ ಬಸ್. ಹನ್ನೊಂದು ಗಂಟೆ ಆಗಕ್ಕೆ ಬಂತು, ಒಂದು ಐದು ನಿಮಿಷ ಐದು ಟೈಮ್ ಅಷ್ಟ. ಸ್ವಲ್ಪ ಇಲ್ಲಿ ಅಂಗಡಿಗೆ ಹೋಗಿ ಬಂದ್ರ ಅಂತಂದು ಹೋಗಾಕತ್ತಿದ್ದೆ ನೋಡ್ರಿ. ನಾನೀಗ ಬೇಕ್ರಿಗೆ ಹೋಗಾಕತ್ತಿದ್ದೆ ರೀ. ಹೂವು ಅದಾವ್ರಿ ಇಲ್ಲಿ, ಹೆಂಗೆ ಮಾರ್ಕೊಡ್ತಾರೇನ್ರಿ. ಇಲ್ಲಿ ಬೇಕ್ರಿ ಬಂದಿರಿ ನಾವು. ಬೇಕ್ರಿ ಬಂದು ಇದೆಲ್ಲ ಶಂತಿ ನಮ್ದ್ರಿ ಈಗ ಇದು. ಒಬ್ರು ಸಬ್ಸ್ಕ್ರೈಬರ್ ಅದಾರಿಪ್ಪ, ಆರಾಮದ್ರೆ. ಏ ನಮ್ಮಂತ ಇಲ್ಲೇ ಬಂದ ಅಲ್ಲಿಕ್ಕಿ ಏ ಅದ ಅಂತೀನಿ. ಏನ ಮತ್ತೊಂದು ಫೋನ್ ಹಚ್ಚಿಲ್ಲ ಏನಿಲ್ಲ, ನಾ ಬರಾಕತ್ತೀರಿ ಏನಂತ ಅಂದ್ ನಾವು ಸುಮ್ಮನೆ ಇಲ್ಲಿ ಬೇಕ್ರಿ ಬಂದ್ವಿ, ಚಲೋ ಆತು.
ಲೇಟಾಗಿ ಬರ್ತಾರಂದು ಹಂಗಾಗಿ ಇದು ಮಾಡ್ಲಿಲ್ಲ, ನೀವು ಜಲ್ದಿ ಬರ್ತೀರಿ.
ಹಾಂ ಏ ನೈಜಿ ಬಾ, ಚಾ ಗೀಪಿದೇನೆ ಎಮ್ಮೆ ಚಾ ಪಿನೆ ಕಾ ಚೊಡೆ ಎಮ್ಮೆ ಚಾ. ಏ ಇಲ್ಲ ರೀ, ಚಾ ಕುಡಿಯಲ್ರಿ ನಾವು. ಹೌದ್ರಿ, ಇಲ್ಲೇ ಬರ್ತಿದ್ವಿ ನಾವು ಬೇಕ್ರಿಗೆ ರೀ. ಹಾಂ ಎಲ್ಲ ತಗೊಂಡಿವಿ ತಗೋರಿ. ಒಬ್ಬೇಕು ಬಂದೇನ?
ಹ್ಞೂ ಚಾಚಿ, ಜಲ್ದಿ ಬಂದು ಹೋದ್ರ ಅಂತಂದು ಈಗ ಒಂದ್ರ ಐತ್ರಿ ಈಗ ಹನ್ನೊಂದುವರೆಗೆ ಐತ್ರಿ, ನಡ್ರಿ ಹೋಗೋಣ್ರಿ.
ಹೌದಾ? ಮತ್ತು ಬಸ್ ಹತ್ತದಂತಲ್ಲ ಈಗ, ಮತ್ತು ಬರ್ರಿ. ಇಲ್ಲಿ ಹೋಟೆಲ್ ಬಂದಿರಿ ಪೈಕಿ ಮುಮ್ತಾ ನೋಡಿದ್ಮೇಲೆ ಮತ್ತೆ ಸ್ವಲ್ಪ ಧೈರ್ಯ ಬಂತು, ಬಸ್ ಬಿಡಂಗಿಲ್ಲ ಅಂತಂದ್ರೆ ಹನ್ನೊಂದುವರೆಗೆ ಬಿಡ್ತಾರ ಅಂದ್ರೆ ಬ ಇದು ಸೀಟ್ರ್ ಸಿಗ್ತಿದ್ವಾ.
ಬಿಸಿ ಅದ ಬಿಡು ಚಚ್ಚಿ, ಬಸ್ ಈಗೇನ್
ಈಗ ಮತ್ತೆ ಮೂರು ಸಿಂಗಲ್ ಇಡ್ಲಿ ರೀ. ಅಲ್ಲಿ ಸಿಂಗಲ್ ಸಿಂಗಲ್ ಇಡ್ಲಿ ತಿಂದು ಬಂದಿದ್ದಿ, ಮತ್ತೆ ಇಡ್ಲಿ ತೊಗೊಳೋದೀಗ ಊರ್ ಮಟ ಮಟ.
ದ್ವಾಸೆ ತಗೋರಿ ಅನ್ನವ ನಾನು ದ್ವಾಸೆ ಒಲ್ಲೆ ಅಂದ್ರ ನೀವು.
ಒಲ್ಲೆ ಇವ ಹೊಟ್ಟೆ ಫುಲ್ ಆಕೈತದ. ಹ್ಞೂ ಹೊಟ್ಟೆ ಫುಲ್ ಆಗತ್ತದ.
ಹಾಂ
ಅಯ್ಯೋ ಇಡ್ಲಿ ವಡ ತೊಗೊಂಬಂದ್ರಲ್ಲ ಇವ್ರು ಇಡ್ಲಿ ಹೇಳಿದ್ರ.
ಇರ್ಲಿ ತಗೋರಿ.
ರೀ ತಂದೆ ಮಗಳು ಹೋಗಾಕತ್ರಿ ಅವ್ರು, ನನ್ನ ಬಿಟ್ಟು ಹೋಗಾಕತ್ರಿ ಅವ್ರು. ಹೋತೇನು ಬಸ್ ಹಚ್ಚೇ ಇಲ್ಲ ನೀನು? ಗದ್ಲನ ಇಲ್ಲ ನೋಡಿ ಯಾಕ ಬಸ್ ಸ್ಟ್ಯಾಂಡ್. ಹಾಂ, ಹಬ್ಬ ಮಾಡ್ತಾರೆ ಎಲ್ಲಾರು. ಈಗ ಇಡ್ಲಾಪುರ ಹೋಗೋ ಬಸ್ ಸೈಡ್ನಾಗ ಹಚ್ಚಾರ ಅಂತಂದ್ರೆ ಈಗ ನೆಕ್ಸ್ಟ್ ಅದ ಐತಲ್ಲ. ಗದ್ಲಿಲ್ಲ ಬಿಡಿ ಇವತ್ತು ಬಸ್ ಸ್ಟ್ಯಾಂಡ್. ಇಲ್ಲಂದ್ರೆ ಗದ್ಲು ತುಂಬಿರ್ತೈತಿ ಬೈ ಹಳ್ಳಿ ಪಳ್ಳಿ ಹೋಗೋವಂತ. ಇದು ಹಮ್ಮಿಗೆ ಹೋಗದ ಇದು ಹಮ್ಮಿಗೆ. ಹ್ಞೂ ನಮ್ಮ ಏಳನೇತದ ಪರೀಕ್ಷೆ ಹಮ್ಮಿಗೆ ಒಳಗೆ ಇದ್ವು ರೀ. ಅವಾಗ ಫಸ್ಟಿಗೆ ಪಬ್ಲಿಕ್ ಪರೀಕ್ಷೆ ಬಂದದ್ದು ಏಳನೇತದ್ದು ನಮ್ಮ. ಹ್ಞೂ ಎಲ್ಲಿ ಹೋದ್ರಿ ನಿಮ್ಮ ಚಾಚಾ? ಎಲ್ಲಿ ಕಾಣವಲ್ರಲ್ಲ. ನಮ್ದು ಬಸ್ ಬಂತ್ರಿ. ಹಾಂ, ಮುಂಡ್ರಿಗಿ ಹೆಬ್ಬಾಳ, ಮುಂಡ್ರಿಗಿ ಹೆಬ್ಬಾಳಕ್ಕೆ ಹೋಗೋ ಬಸ್. ಗದ್ದನ ಇಲ್ಲ ನೋಡ್ರಿ. ಬ ಬಸ್ ಹುಡುಗ ಕಾಯದ್ರಾಗ ಒಂಥರ ಮಜಾ ಇರತ್ತೆ ನೋಡ್ರಿ ಇಲ್ಲಿ. ಬಸ್ ಬಂತನ ಹೋತನ, ಬಸ್ ಬಂತನ ಹೋತನ ಅಂತಂದು ಬಸ್ಸಿಗೆ ಬಂದೀವ್ರಿ ನಾವು. ನಮ್ಮ ಬಸ್ ಬಂತ, ಗದ್ಲಿಲ್ಲ ರೀ, ಗದ್ಲು ಭಾಳ ಕಡಿಮೆ ಐತಿ. ಎಲ್ಲಾರ ದಿಕ್ಕಿಗೆ ಹೋಗ್ಬೇಕು ಕುತ್ಕೊಂಡಿವ್ರಿ ನಾವು. ಈಕಿಗೂ ಕಿಟಕಿ ಬೇಕಂತ್ರಿ, ನನಗೂ ಕಿಟಕಿ ಬೇಕು, ನಮ್ಮ ಮನೆಯವ್ರ ಅಂತಾರ.
ಬಸ್ ಖಾಲಿ ಐತಿ, ಕುಂತೀವಿ ತಗೋರಿ ಈಗ.
ಲಾಸ್ಟಾಗಿ ಕುತ್ಕೊಂಬಿಟ್ರನ ಇವ್ರು ಹೋಗಿ.
ಲಾಸ್ಟ್ ಕುಂದದ.
ಹಾಂ, ಲಾಸ್ಟಾಗಿ ಕುತ್ಕೊಂಬಿಟ್ರ. ಬಾಜು ಬಸ್ ನಮಗ ಆಚೆ ಕಡೆ ಒಂದು ಬಸ್ ನಿಂತೈತ್ರಿ, ಅಲ್ಲಿ ಒಬ್ರು ಸಬ್ಸ್ಕ್ರೈಬರ್ ಅದಾರ ಪಾಪ, ಅಲ್ಲಿಂದ ಕೈ ಮಾಡಾಕತ್ತಾರ ನಮ್ಗೆ. ಅಲ್ಲಿ ಅದಾರಿ ಅವ್ರದ್ದು ಬಸ್ ಬಿಡೈತಿ, ನಮ್ದು ಬಸ್ ಬಿಡೈತಿ ಅಂತನ ಇದ್ರ ನೋಡ್ರಿ. ನಮ್ದು ಅಲ್ಲಿ ಡ್ರೈವರ್ ಬಂದ್ರಿ ಈಗ. ಹೌದ್ರಿ, ಆ ಕಡೆ ಹೋಗಕ್ಕನಾಗಲ್ಲ, ಮಾಡಕ್ಕನಾಗಲ್ಲ ಪಾಪ. ಇದ್ರಾಗಿಂತ ಕೈ ಮಾಡಾಕತ್ತಾರ ನಮ್ಗೆ ಅವ್ರು. ಕಿಟಕಿಯಾಗಿಂತ ಕುಂತಾರಲ್ರಿ ಅವ್ರು. ನಮ್ಮ ಕಡೆ ಕುರಿ ಹಿಂಡ ಕುರಿ ಹಿಂಡ್ರಿ ನೋಡ್ರಿ. ಈಗ ಎಷ್ಟನೇದ್ರಿ ಇದು ಕುರಿ ಹಿಂಡ? ಒಂದು ಮೂರ್ನಾಲ್ಕು ಅದನ್ರಿ ಈಗ. ನಮ್ಮೂರು ಬಂತ್ರಿ ಈಗ. ಹೊಳಿ ಕಾಣಕತ್ ನೋಡ್ರಿ, ಎಷ್ಟು ತುಂಬೈತಿ ನೋಡ್ರಿ ಹೊಳಿ ರೀ. ಹೊಳಿನ ಹಂಗ ತುಂಬೈತಿ. ಭತ್ತದ ಗದ್ದಿ ನೋಡ್ರಿ.
ಇಲ್ಲ
ಹ್ಮ್ ನಮ್ಮ ತಮ್ಮನ್ ನೋಡ್ ನನಗೆ ಖುಷಿ ಆತ್ರಿಪ್ಪ.
ಮನೆ ಇನ್ನೊಂದು ಐತಲ್ಲ, ಫೋನ್ ಹಚ್ಚ.
ಕಾಕೊಂತ ಕುಂತ್ರಿ ಅದು ಬಸ್.
ಕರ್ಕೊಂಬಂದಿರಲ್ಲ.
ಆರಾಮದಿಲ್ಲ?
ಆರಾಮದೇನವ? ಆ ಇಬ್ಬರೇ ಬಂದ್ರಿ ಅಲ್ಲಿ ಹುಡ್ರು ಕರ್ಕೊಂಬರ್ಬೇಕಲ್ಲ.
ನಮ್ಮ ತಮ್ಮಗಳಂದ್ರ ಬಂಗಾರ ನೋಡ್ರಿಪ್ಪ.
ಹಾಂ ಹಾಂ ನೀವು ಬೆಳ್ಸಂಕ ಇದು ಮಾಡ್ಯಾನ ಜಾಗ್ರೆ ನೀನು.
ನಮ್ಮ ತಮ್ಮಗಳಂದ್ರ ಅಂಕರ ಪಾಪ ಬಸ್ ಕಾಯ್ಕೊಂತ ಕುಂತೈತಿ ಸಣ್ಣದ ಕುಂತಂಕ.
ಬ ಬರಾಕತ್ತಾರ ನಾವು ನಾ ಅಲ್ಲೇ ಕಂಡೆ ಅನ್ನಲ್ಲ, ಹಂಗಾಗಿ ಬರ್ರಿ ಬರ್ರಿ ಅಂದ.
ಹಾ ಹಾ ಏ ಇದು ಬಾಳಿಗೆ
ಭಾರಿ ಖುಷಿ ಆತು ನಮ್ಮ ನಮ್ಮ ಅಕ್ಕ ನನಗೆ ದೇವರಣೆ ಅಂದ್ರೆ ಫುಲ್ ಖುಷ್.
ಬರ್ಲಿಲ್ಲಪ್ಪ ಅವ್ರಿಬ್ರು. ಆಕಿದು ಓದೋದಿರತ್ತೆ ಯಾರಿಪ್ಪ ಅಂದ
ಹ್ಞೂ
ಹುಡ್ರು ಕರ್ಕೊಂಡ್ ಬಂದಿಲ್ಲ, ಅವ್ರ ಬಂದಾರ.
ಅರ್ಶಿ ಅಂದ
ಆತು ಬಿಡ, ಆಯ್ತು. ಏನಾಯ್ತು ನೀವಾರ
ನಿಮ್ಮಕ್ ಬಂದ್ರ
ನಾವ್ ಬಂದೆ.
ಬಂದಿರೋ ಸಾಕು.
ಅಷ್ಟ ಸಾಕಲ್ಲ ನಿಂಗ?
ಹಾಂ,
ಹೌದು ಹೌದು, ಮಾವು ಬರ್ಲಿ ನಡೀತೈತೆ. ನಮ್ಮ ನಮ್ಮ ಅಕ್ಕ ಬಂದ್ರೆ ಸಾಕು ನಮ್ಗೆ.
ಅಯ್ಯ,
ಮಾವನ್ ಬಿಟ್ಟು ನಾವು ಬರಂಗಿಲ್ಲಪ್ಪ.
ಹಾಂ,
ಹ್ಞೂ ಆರಾಮಾಗೈತಿಲ್ಲ ನಿನಗೀಗ?
ಆರಾಮೈತಲ್ಲ ಬೈ, ನೋಡಿ ಈಗ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿನಗೆ. ಹಾಂ,
ಹೌದಲ್ಲಪ್ಪ, ನೀನು ನಿನ್ನ ಸಂಬಂಧ ನಾನು ಹೊಟ್ಟಿವೆ ನೋಡಪ್ಪ ಯಪ್ಪ. ನನಗೆ ಇಲ್ಲಿ ಇಟ್ಲಾಪುರದಾಗ ಏನು ಚಿಂತೆ ಬಂದ್ರೆ ಅಲ್ಲ ಸಂಬಂಧ ಚಿಂತೆ ನನಗೆ.
ಇಲ್ಲ ಅಂದ್ರೆ ನಾವು ಇಲ್ಲ ಸಾರಿಗೆ ಯಾವ್ದು ಸುಮ್ಮನೆ ಆಗಿರ್ತೈತೆ ನನಗೆ, ಇಲ್ಲ ಅಂದ್ರೆ
ಹಲೋ
ಹ್ಞೂನಪ್ಪ ಯಪ್ಪ, ಆರಾಮಿಂತ ಇರು.
ಆರಾಮದೀನಿ,
ಹಲೋ, ಏ ಚಾವಿ ತಂಬಲ್ಲ ಇಲ್ಲಿ
ಜೀವನ ದೇವ್ರು ಒಮ್ಮೆ ಕೊಟ್ಟಿರ್ತಾನ, ಆರಾಮಿಂತ ಹೊಟ್ಟೆ ತುಂಬ ಗುಂಡು ತಿಂದು.
ಆರಾಮ ಅಂತ
ಹ್ಞೂ
ಗಡ ಬಾ.
ಏನಾಯ್ತು.
ಹ್ಞೂ ಅದ ಹೊಟ್ವೆ ನಮ್ಗೆ. ಇಲ್ಲಿ ನಮ್ಮ ಸುಮೇರ ನಮ್ಮ ಇವ ರಿಜ್ಜು ಬಂದಾರಿಪ್ಪ. ಬಂದವ್ರ ಅಪ್ಪ ಏನೋ ಮಕ್ಕಂಬಿಡೋಣ ಅಂತಲ್ಲಿ ಎಬ್ಸಕ್ ಹೋಗ್ಯಾರ ಅವ್ರು.
ಬರ್ತಾಳ ಬರ್ತಾನಂತ ಮತ್ತೆ
ಮಕ್ಕಂಬಿಡೋಣ ಎದ್ನ ಇಲ್ಲ ಅವನ.
ಪುಪ್ಪು ಬಂದ ಅಂತ ಹೇಳಿದ್ರಿಲ್ಲ,
ಮಕ್ಕಂದ.
ಆ
ಹ್ಮ್
ಪುಪ್ಪು ಬಂದ ಅಂತ ಹೇಳಿದ್ರಿಲ್ಲ,
ಪೊಪ್ಪ ಬಂದ ಅಂತ ಹೇಳಿದ್ರೆ ಎದ್ದದ್ದ ಅವನು ಅಂತೀನಿ ನಾನು.
ಅಲ್ಲಿ ಕುಂತ ನೋಡು.
ಎದ್ ಕುಂತ ನಾನು ಹರಿಬೇಡ ಅವನ್ನ ಬಾಳೆ ಎಲಿನ.
ಹ್ಮ್ ಎದ್ದು ಕುಂತ.
ಒಂದ್ ಅವಾಜ್ ಹಾಕ್ಸಚಿ ಬಾರ್ಲ ಇಲ್ಲಿ ಅಂತಂದು.
ಇವು ಅಲ್ಲಿ ಮಂದಿ ಭಾಳ ಅದಾರ, ಇವ್ರು ನೋಡಲ್ಲೇ ಹೋಗಿ ನಿಂತ್ಕೊಂಡಾರ. ಬಂದ್ರಾಳ
ನಿಮ್ ತಮ್ಮಗ ಹಾಕ್ತಿತ್ತು ಅವಾಜ್.
ಬಂದ್ರ ಬಂದ್ರ
ಯಾ ಮಾವು ಬಂದ
ಅಯ್ಯ ಎದ್ದ ರಾಜ ಎದ್ದ. ಬೆಳೆ ಬರ್ತಾನೆ ನಿದ್ದೆ ನಿದ್ದೆ ಮಾಡಿಲ್ಲ ಅವ್ರ. ನೀವೇನ್ ಮಾಡಕತ್ತಿದ್ರಲ್ಲಿ? ನೀವೇನ್ ಮಾಡಕ ರಾಜ ಅಲ್ಲಿ ಮಕ್ಕಳದ್ ಬಿಡು, ನೀವೆಲ್ಲಿದ್ರಿ?
ಎಬ್ಸಾಕತ್ತದ, ಎಬ್ಸಾಕತ್ತದ ಹೋಗಿ.
ಎಬ್ಸಾಕತ್ತಿದ್ರ ನೀವೇನ್ರಿ ಹೋಗಿ ಸೈಡ್ ನಿಂತ್ಕೊಂಡಿರಿ ನೋಡ್ಕೊಂತ ಅಲ್ಲಿ ಏನ್ ಮಾರಿ ತಕೊಂತ ಅಂತ ಈಗ ಬೆಳಕ್ ಹರಿತೇನೆ ನಿನಗೆ?
ಚಾಚಿ ನೀರ್ ಕುಡಿ, ತೋ ನೀರ್.
ಮಕ್ಕಂಬಿಟ್ಟಿದ್ದೆ? ಹಾಂ ಬಾಟ್ಲಿನ ತರ್ಸಿರನ?
ಹ್ಮ್
ಹಾಂ ಚಲೋ ಬಿಡುವ. ಬ್ಯಾಡ ಬಿಡು, ಇದನ್ನ ಇಟ್ಬಿಡು, ಮಾರಕ್ ಕೊಡೋ ನೀವು.
ಏ ಕುಡಿ ಅವ ಮಾರಕ ಅಂತ ಮತ್ ಮಾರಕ ಅದ ತಗೋ.
ಅದಾವ ಅದಾವ.
ನಾವೇನು ಯಾವಾದ್ರೂ ನಡೀತೇವೆ. ನೀವು ಓಪನಿಂಗ್ ಮಾಡ್ತೀರನ್ರಿ?
ನೀವು ಸುಮ್ಕಿರ್ಬೇಕ, ನಿಗ್ ನಿಗ್ಗಟ್ ಬಂದ್ರ ಒಂದು
ಮೊದ್ಲ ಈಗ ಹೋಗಲ್ಲ
ಚಾ ರೆಡಿ ಆತ್ರಿ ಇಲ್ಲಿ.
ಖರ್ಚಿ.
ನಾವು ಕಡುಬ ಮಾಡಿದ್ದೀವ.
ಕಡುಬು ಕಡುಬು
ನಾನು ಅದಕ್ಕ ಕಡ್ಬು ಮಾಡಿ.
ಕಡುಬು ಮಾಡಕತ್ತೀರನ? ಮತ್ತೆ ಕರ್ಚಿಕಾಯಿ ಅಂತೀರಲ್ಲ ನೀನು, ಕಡುಬು ಅನ್ನೋದ್ಬಿಟ್ಟೆ.
ಕರ್ಚಿಕಾಯಿ ಕಡುಬು, ಕರ್ಚಿಕಾಯಿ ಒಂದ, ಕಡುಬು ಒಂದ.
ಹೌದನ? ನನಗೆ ಬಿರಿಯಾನಿ ಮಾಡಿಟ್ರಂತ್ರಿ ಅವ್ರು.
ಲೇ ಇವನು ಕಟ್ಟಲ್ಲ, ಇವನ ಬಕಡಿಗೆ ಅಲ್ಲಿ ಹೊರಗೆ ಒಂದು ದಾರ ಹಾಕಿ.
ಬಿರಿಯಾನಿ ಕರ್ಚಿಕಾಯಿ ಮಾಡಿಟ್ಟಿವಿ ಅಂತ, ಇವ್ ಉಪ್ಪಿಟ್ಟು ಮಾಡಿಟ್ಟನಂತ ನನಗೆ ಬರೋದ್ರೊಳಗೆ ನೋಡ್ರಿ.
ಹಾಂ, ಹೊಳ್ಳಿ ಬಂದು ಹಾಕಿ ವಿಡಿಯೋ ಅಂತ ಕಟ್ಟನ ಕಟ್ಟಬೇಕು.
ಫ್ರಿಜ್ಜ ಏನು ಮಾಡಕತ್ತಿಪ್ಪ
ಕಚ್ಚಿಕಾಯಿ ಮಾಡ್ತಿದ್ವಿ.
ನೀನು? ಕರ್ಚಿಕಾಯಿ ಮಾಡಕತ್ತಿದ್ದೆ? ಅಯ್ಯೋ,
ನಮ್ಮ ಮಮ್ಮಿ ಅಟ್ಟ ಮಾಡ್ತಿದ್ರು.
ಮತ್ತು ನಿಮ್ಮ ದಾದಿ ಏನು ಮಾಡಕತ್ತದ?
ಅಲ್ಲಿ ಯಾಕ ಮನೆ ಕುಂತಿದ್ರು.
ಹೌದನ? ಹ್ಞೂ
ಅದಕ್ಕ ನಾನು ಸಾಯಂಕಾಲ ಹ್ಮ್
ನೀ ಅದಕ್ಕೆ ನೀ ಸುಮ್ಮನೆ ಆಗ್ಬಿಟ್ಟೇನ? ಹ್ಞೂ ನೋಡ್ಲ.
ಅದಕ್ಕ ಸಾಯಂಕಾಲ ಆಡ್ತಿ ಅಂತ ಕುಂತಿದ್ದೆ.
ಕೈ ತೆಗಿಲೆ, ನಾವು ಕೈ ಹಿಂಗಡ್ಗ.
ಹಾಂ, ಸೈಕಲ್ ಅಡ್ಕೆ ಅಂತ ಕುತ್ಕೊಂಡ್ಬಿಟ್ಟಿದ್ದೇನೆ.
ನೀ ಏನ್ ತಂಬಂದಿದ್ದೆ ಹೋಗಿದ್ದೆ?
ಎಲ್ಲಾರ ಓಡ್ ಹೋತಂದ್ರೆ ಏನು ಮಾಡೋಕೆ ಚಡ್ಡಿ ಅವಂದು, ಅದಕ್ಕೆ ಬಿಗೆ ಹಿಡ್ಕೊಂಡು ಕುತ್ಕೊಂಡ ನಾವು ಬಂದಿರಿಪ್ಪ ನಾವು. ಏನಿಲ್ಲ ಸರ, ಆರಾಮಿದೆಯಾ? ನಾನು ಆರಾಮಿದೀವ. ನಮ್ಮ ಅತ್ತಿ ಕಡೆ ಹೋಗಂತಾರ್ರಿಪ್ಪ ಮೊದಲು. ಎತ್ತಿ
ಪತಕ ಪತಕ
ಏನು ಮಾಡತ್ತೀರಿ? ಅತ್ತಿ ಗುಣ್ಸಾಕತ್ತೀಯ? ಎಲ್ಲದಾಳ?
ಇಲ್ಲದಾವ ಕರೆಂಟ್ ಬೇ ಕರೆಂಟ್ ಇಲ್ಲಿ ಐತಿ.
ಕರೆಂಟ್ ಇಲ್ಲನ?
ಅಯ್ಯೋ ನಮ್ಮ ಅತ್ತಿ. ಹ್ಞೂ ನಮ್ಮ ಅತ್ತಿ ನೋಡಿದ್ರೆ ಒಂಥರ ಸಂಕಟ ಇವ ನನಗೆ. ಹ್ಞೂ ಇಂಥವು ಬೇವು ನೋಡ್ರಿಪ್ಪ, ಬರೋದ್ರಾಗ ನೀರು ಕೊಡ್ತಾರೆ ತವ್ರನ್ಯಾಗ, ಇನ್ನೇನು ಹೆಚ್ಚಿಂದ ಬೇಕ್ರಿಪ್ಪ.
ಬರೋರ್ಗ ನೀರು.
ಈಗೆಲ್ಲ ಬಂದಿದ್ಲಂತ ನಾನು ನೋಡಾಕ.
ಹಾ, ಮುಂಜಾನೆ ತನ ಪುಪ್ಪು ಬರ್ಲ ಪುಪ್ಪು ಬರ್ಲ ದಾರಿ ಕಾಯ್ದಾಗದಾರ.
ಚಲೋ ಆತ್ ಬಿಡು. ಅನ್ನ ಬೆಳೆಸ್ತಾರಂತ್ರಿ, ಮ್ಯಾಲ ಉಪ್ಪಿನಕಾಯಿ ಅಂತ್ರಿ, ಮತ್ತೆ ಬೇಕು ಇನ್ನೊಂದು ಸ್ವಲ್ಪ ಏನ್ರ ಬೇಕಾದ್ರೆ ಮ್ಯಾಗ ಬೋರ್ ನೀರು ಅಂತ. ಚಲೋ ಬಿಡ್ರಪ್ಪ, ನಿಮ್ದ ಚಲೋ ಹೌದಿಲ್ಲ?
ಹ್ಞೂ, ಮತ್ತು ನಾವು ಹಂಗ ಮಾಡೋದು.
ಈಗ ನನ್ನ ಆಗಲೇ ನೋಡಕ್ಕೆ ಮೊದಲು ನೀ ಎಲ್ಲಿ ಹಾಸಿ ಬಂದಿ ಅಂತ ನಾ ವಿಮಾನಗಿಂತ ಬಂದು ಇಲ್ಲಿ ಇಳಿದ್ಲೆ,
ಮನೆ ಹತ್ರ ಬಂದಿಲ್ಲ ಹೇಳೋದು.
ಇಲ್ಲಿ ಇಳಿದ್ ನೋಡಾನ. ನೀ ಎಲ್ಲಿ ಹೋಗಿದ್ದಿ ನೋಡಾಕ ನನ್ನ?
ನಾ ಇಲ್ಲೇ ಮದುವೆ ಮನೆಗಿದ್ದೆ.
ಮದ್ವೆ ಮನ್ಯಾಗ? ಯಾರ್ದೈತಿ ಮದ್ವೆ?
ಇಲ್ಲೇ ಬಿ ಮದಿನ.
ಮದಿನಾ, ಮದಿನಾರ ಮನ್ಯಾಗ. ಹಾಂ ಹಾಂ ಚಲೋ ಆತ್ ಬಿಡು. ಮದಿನಾರ ಮನ್ಯಾಗ ಇದ್ದಂತ ಮದಿನಾರ್. ಆರಾಮಿದ್ರಿ ಬೇವ ನೀವೆಲ್ಲಾರ?
ಹ್ಞೂ, ಆರಾಮದೇ ನೋಡ.
ಹ್ಞೂ ರೇಷ್ಮೆ, ನೀ ಆರಾಮದಿಯಾ?
ಹಾಂ, ಆರಾಮದ ಚಾಚಿ, ನೀವು?
ಆರಾಮದಿ ನೋಡು. ನಿನ್ನ ಮಗ ಹೇಳ್ದ, ನಮ್ಮ ಕರ್ಚಿಕಾಯಿ ಮಾಡಾರೆ ಮುಗಿಸ್ಬಿಟ್ಟಾಳ, ನಮ್ಮ ದಾದಿ ಹೋಗಿ ಅಲ್ಲಿ ಕುತ್ಕೊಂಡ್ಬಿಟ್ಟಾಳ ಅಂತಂದು. ಏನು ಮಾಡೋದು, ನಾನು ಸೈಕಲ್ ಅಡ್ಕೆ ಅಂತ ಕುತ್ಕೊಂಡಿದ್ದೆ ಅಂತಾನ.
ಹೌದನೇ? ಇಲ್ಲ, ಈಗ ಮಾಡಾಕತ್ತೇನೆ.
ಎಲ್ಲಿ ಹಾಕಿ ಕಿಟಾನ ಈಕಿ?
ಹಾಂ, ಎಲೆ ಹಾಕಿಟ್ಟಾಳ.
ಹ್ಞೂ
ಅದಕ್ಕೆ
ಇವ್ರು ಕಡುಬು ಮಾಡೋದು ಕರ್ಚಿಕಾಯಿ ಅಂತಾರೆ ಇವ್ರು.
ಕಡುಬ ಕಡುಬ ಅಂತವ, ನಾವು ಕರ್ಚಿಕಾಯಿ ಅನ್ನಲ್ಲ.
ಏ ನಿನ್ನ ಮಗನ ನೋಡ, ಕರ್ಚಿಕಾಯಿ ಮಾಡಕತ್ರ ಕರ್ಚಿಕಾಯಿ ಅಂತಂತಾನ.
ಅವ್ರು ಕಡುಬ ಅಂತವ, ನಾವು ಕರ್ಚಿಕಾಯಿ ಅನ್ನಲ್ಲ.
ತಂಬಲ್ಲ ಅದು ಮರ ನೋಡ್ರಿ, ಕರ್ಚಿಕಾಯಿ ರೆಡಿ ಹಾಕತ್ತಾರೆ ಆಗಲಿ. ನಾನು ಬಂದ ಮೇಲೆ ಆಗ್ಬೇಕಂತಿದ್ ಬಂದ್ರ ಅವು.
ಮತ್ತು ನೀವು ಬಂದ ಮೇಲೆ ಆಗುವಾಗ ಲಗು ಲಗು ಹಾಕೋ ಚೇಚಿ.
ಆ ಅದು ನೀರು ಬಿದ್ದೈತಿ ಹತ್ಗೆ ಅಂತ ಅಂತಂದು ಹಂಗಿಟ್ಟಿ ನಾನು. ಅದು ಒರೆಸ್ಬೇಕು ನೋಡಿ, ನೀರು ಹತ್ಗೆ ಬಿಡೈತಿ ನೋಡೋದು.
ಹ್ಮ್.
ಅವ್ನು ಎಣ್ಣೆ ಕಾಯಿ ಇಡ್ಬೇಕಿಲ್ಮ.
ಇದೇ ಇಲ್ಲಿ ಇಟ್ಟನ್ ಚೇಚಿ.
ಹ್ಞೂ ಯಾಕೆ ಇದು ಹಾಳಿ ಅದು ಹಚ್ಚಕ್ಕೆ ಹಚ್ತಾರಂತಲ್ಲಿ ಮಮತಾ.
ಹ್ಞೂ.
ಈಗ ಅವು ತೋರ್ಸ್ಕೊಂಬ್ರಕ್ ಮೊದಲು ಹೋಗಿ, ಡಾಕ್ಟರ್ ಅದಾರಂತ.
ಹ್ಞೂ, ಅದಾರಂತೆ.
ಹಾಂ ಅದಾರಂತ. ಓ
ಸೀರೆ ಉಟ್ಕೊಬೇಕಂತ ಇರ್ಲಿ ಹೋಗು, ತೆಗೆದು ಉಟ್ಕೋ ಬೇರೆ ಬೇರೆ ಉಟ್ಕೋವ, ಬೇರೆ ಉಟ್ಕೋಬೇಕು ಬೇರೆ ಉಟ್ಕೋ.
ಇರ್ ತಡಿ ಈಗಿದ ಇರ್ಲಿ ಬಿಡು ಬ್ಯಾವ, ಈಗ ಇದು ಇದ ಇರ್ಲಿ ಈಗ. ಹಾಂ ಸಂಜೆ ಒಂದು ಬೀಸ್ ತಿಂತವ ಹೋಗ, ಅದನ್ನ ಮಾಡ್ಕೊಂಡ್ ಬರ್ರಿ ಒಳಮಳ ಒಲೆ.
ನಾ ಸಂಜೆ ಒಂದು ಬೇರೆ ಉಟ್ಕೋಬೇಕು. ಹೋಗ ಉಟ್ಕೋ ಹೋಗ. ಅದ ಹೋಗ ಚೇಚಿ, ಉಟ್ಕೋ.
ಅತ್ತಿ ಮಕ್ಕೊಂಡು ಅನ್ಪತಕ ಏನಂತಾರೆ ಡಾಕ್ಟ್ರ ಅತ್ತಿಗೆ?
ಮಕ್ಕಂಡ. ಏನ ಅನ್ನಲ್ಲ ಅವ್ರು.
ಹಾಂ
ಸೂಜಿ ಮಾಡ್ತಾರ, ಹೋಗ್ತಾರ.
ಸೂಜಿ ಮಾಡ್ತಾರ ಹೋಕ್ಕಾರ. ಇವ ನಂಗೆ ಅತ್ತಿ ನೋಡಿದ್ರೆ ನಾ ಸಂಕಟಮ ನನಗೆ.
ಏನ್ ಕಾಲು ನರ ಸತ್ಬಿಟ್ಟಲ್ಲ.
ಹೌದು, ಅವ ನರನ ವೀಕ್ ಆಗ್ಯಾವ.
ಕಾಲು ನರ ಏನ ಎತ್ತಕ್ ಬರಲ್ಲ, ಇವಾಗ ಬರಲ್ಲ, ಕಾಲಿನಿಂದನೇ ತ್ರಾಸ ಆಕೈತಿ.
ನೀನು ಇಷ್ಟು ತ್ರಾಸ ಆಗ್ಬಿಟ್ಬಿಟ್ಟು ಅಂತ ತೋರ್ಸ್ಕೊಳ್ಳೋದು ಬಿಟ್ಟು ಮುಗಿಲ್ ಮಾತಾಡಕತ್ತಿದಿ, ನೆಳಕೆ ಅಂತ ಆ ಆ ಆ ಅನ್ನಕತ್ತಿದಿ.
ಹಾಂ, ಏ ಮೊನ್ನೆ ತೋರಿಸಿದ್ವಿ. ತೋರ್ಸೇನಿ ಬಿಡ ನಾನು.
ಬಿಡ್ವೆ, ತೋರ್ಸಿ ಇಂಜೆಕ್ಷನ್ ಮಾಡಿಸ್ಬೇಕು. ಇಂಜೆಕ್ಷನ್ ಮಾಡಿಸಿಲ್ಲ ಅಂದ್ರೆ ಕಡಿಮೆ ಅಕ್ಕವನ. ಇಲ್ಲೇ ಬಿಟ್ಟು ಹೋಕಿನಲ್ಲ ಹೋಗ್ಸಿರ್ನ.
ಹಾಂ, ನಿಮ್ಮ ಕೈಲಿ ಐದು ನಿಮಿಷ ಮಾಡೋಕ್ಕಾಗಲ್ಲ.
ನನ್ನ ಬಿಟ್ಟಕ್ಕೆ ನಿಮ್ಮಿಬ್ಬರು ತಮ್ಮಗಳು ನಮ್ಮ ಜೋಡಿ ಕೆಲಸ ಕಳಿಸ್ಬೇಕಂದ್ರೆ ಅವ್ರಿಗೆ ಪಗಾರ ಕೊಟ್ರ ನಾನು.
ಹ್ಞೂ
ಏ, ನಾವೆಲ್ಲ ಮಾಡಿ ಬಂದೇವು ತಗೋರಿ ಅಲ್ಲೇ.
ಎಲ್ಲ
ಏನ್ ಮಾಡಿ ಬಂದಿರಿ?
ನಾನು ಮಾತ್ರ ನೋಡ ಬೆಂಗಳೂರು ಎಲ್ಲ
ಮಾಡಿ ಬಂದು ಕುತ್ಕೊಂಡನ್ರಿ ಅವ ಈಗ.
ಮೊಬೈಲ್ ಮೊಬೈಲ್ ನಾನು.
ಮಾಮ, ಬೆಂಗಳೂರು ಎಲ್ಲ ಮುಗಿಸ್ ಬಂದೆ ನಾನು ಅಲ್ಲೇ.
ಹಾಂ,
ಬೆಂಗ್ಳೂರಾಗ ಕೆಲಸ ಮಾಡೋ ಮುಂದೆ ಏನು ಹೀರೋ ಹೀರೋ ಆಗಿತ್ತು ನಮ್ಮ ತಮ್ಮ.
ಹಾಂ, ಈಗ ಹೆಂಗದ ನೋಡ್ರಿ, ಈಗ ಚಲೋ ಅದಿಲ್ಲ.
ಅದಕ್ಕಂತ
ಆರಾಮದಾನಿಲ್ರಿ ಈಗ? ಆರಾಮದಾನಿಲ್ಲ ಈಗ? ಹ್ಞೂ ಮತ್ತೆ ರೀ ಬೆಂಗ್ಳೂರಿಗೆ ಹೋಗೋ ಮುಂದೆ ಹೆಂಗಿದ್ನಂತ ಮಾಡಿದ್ ನಮ್ಮ ತಮ್ಮ.
ಆರಾಮದ. ನಾ ಹೆಂಗದಾನೆ? ಹಾಂ, ಹಂಗೆ ಕರ್ಕೊಂಡು ಗೊಂಬೆಗಿದ್ದೀನಿ.
ಅಯ್ಯೋ ನಮ್ಮ ತಮ್ಮ ಬಂಗಾರಿಪ್ಪ.
ಕಟ್ ಮಾಡ್ರಿ.
ಯಾಕೆ ಬಂದ್ ಮಾಡ್ಬೇಕು? ಏನು ಬೇಕಾಗಿತ್ತು ನಿಮ್ಗೆ? ಬಂದ್ ಮಾಡೋಣ ಅಂತ ನಾ ಬಂದ್ ಮಾಡಂಗಿಲ್ಲ.
ಮಾವ
ಹೇಳ್ರಿ ನೀವು, ಹೇಳ್ರಿ ಮುಂದೆ ಏನ ಬಂದ್ ಮಾಡ್ಬೇಕಂತ.
ಮಾಮ ಮಾಮ
ಅಲಕ್ಷಿ ಆರಾಮದಿಯಾ?
ಹಾಂ ಆರಾಮ.
ಹ್ಞೂ ಊಟ ಮಾಡ್ಬೇಕಾಯ್ತಪ್ಪ.
ತಮ್ಮಲ್ಲ
ಅವು ಒಬ್ಬೇಕು ಹೋದ್ ದವಾಖಾನಿಗೆ.
ಹಾ, ಹೋಗ್ಬೇಕು ಅವ್ರಲ್ಲ ಅಲ್ಲಿ ಅಪ್ಪನ ಕರ್ಕೊಂಡು ಹೋಗ್ತಾನೆ ಚೇಚಿ.
ಹೌದನ? ಹಾಗೆ ನಾನು ಫೋನ್ ಹಚ್ತೀನಿ ಅಂದಾಳ ಈಗ.
ಹಾ, ಹೌದನ? ಅದಕ್ಕೆ ನಾವು ಖರ್ಚಿಗೆ ಹಾ, ಅಷ್ಟು ಭಾಳ ಆಗತ್ತೆ ಚೇಚಿ, ಭಾಳ ಮಂದಿ ಆಕವಿ.
ಅಷ್ಟು ಮಾಡ್ಬೇಕು ಇವನ್ನ, ಒಂದು ಕೆ ಜಿ ಭಾಳ ಆಗಂಗಿಲ್ಲ.
ಆ ಮನೆಯರಿ ಈ ಮನೆಯರಿ.
ಹ್ಞೂ ಅದ್ರ ಸ್ವೀಟ್ ತಿಂತಾರಿಪ್ಪ.
ಹಾ, ಸ್ವೀಟ್ ತಿಂತಾವ ನಾವೆಲ್ಲ.
ನಾನು ತಿನ್ನೋದಿಲ್ಲ.
ಹಾಂ, ಈಕೆ ನನ್ನ ಸೊಸೆ ಅಲ್ರಿ, ತಿನ್ನಲ್ರಿ ಈಕೆ.
ಆಕೆ ಒಬ್ಬ ತಿನ್ನಲ್ಲ. ಹ್ಞೂ, ಆಕೆ ನಿಮ್ಮ ಸೊಸೆ ತಿನ್ನಂಗಿಲ್ವ?
ಹ್ಞೂ ಆಕೆ ನನ್ನ ಹಂಗದಾಳ್ರಿ.
ಹಾಂ, ನಿನ್ನಂಗದಾಳ, ಅದಕ್ಕೆ ನೀವು ತಿನ್ನಲ್ಲ, ನಾವು ತಿಂತಾವ.
ಹ್ಞೂ
ಅದಕ್ಕೆ ನಾವು ಜಾಸ್ತಿ ಮಾಡ್ಕೊಂಡವ್ ಈಗ. ಯಾರು ಬೇಡ್ಕೊಂಡ್ ತಿಂದ್ರ ಆತಂದು.
ಹುಷಾರು ನೋಡ, ಇದು ಹಿಂದ್ಕ ಸರ್ಸಿಡ್ಬೇಕಿಲ್ಲ ಗ್ಯಾಸ್ ಅದನ್ನ.
ಹ್ಞೂ ಚೇಚಿ.
ಮಲ್ಲಿಕಾ, ಏನು ಮಾಡಾಕತ್ತಿ ನೀನು?
ಯಾಕೆ?
ಉಪ್ಪು ಗಿಪ್ಪು ಬರಾಕತ್ತ ಅಲ್ಲಿ ಅನ್ನೋದು ನಿನ್ಗೆ ಗೊತ್ತಾಕತಿ ಇಲ್ಲ, ಗುಂಡಾಡ್ಕೊಂಡ್ ನಿಂತಿದಿ.
ನಮ್ಗೆ ಗೊತ್ತಿದ್ದಿಲ್ಲ, ಯಾರು ಹೇಳಿದ್ರು?
ಯಾರು ಹೇಳಿದ್ದೆ ಇಲ್ಲ ನಿನಗೆ?
ಯಾರು ಹೇಳಿಲ್ಲ
ನೀ ಮನ್ಯಾಗಿದ್ದು ಹೇಳ್ತಾರ, ನಿಮ್ಮ ಮನ್ಯಾಗ ಅರಂಗಿಲ್ಲ.
ಪಾಪ ಅವ್ರ ಮನ್ಯಾಗ ಇರ್ಬೇಕಲ್ಲ.
ಏನಾತಿದು ವಾಲಿಬಾಲ್ ಏನ ಕಬಡ್ಡಿ ಆಡೋದು?
ಸೋತ್ರ.
ಸೋತ್ರೆ?
ಗೊತ್ತದ.
ಜಿಲ್ಲಾ ಮಟ್ಟ, ಜಿಲ್ಲಾ ಮಟ್ಟ ವಾಲಿಬಾಲ್ ಗೆತ್ತ.
ಜಿಲ್ಲಾ ಮಟ್ಟಕ್ಕೆ ಹೋಗಿದ್ರೆ ತಾಲೂಕು ಮಟ್ಟಕ್ಕೆ ಹೋಗಿದ್ರೆ? ಜಿಲ್ಲಾ ಮಟ್ಟಕ್ಕೆ ಕೆಡ್ ಯಾ ವಲಯ ಮಟ್ಟ ಅಂದ್ರೆ ಜಿಲ್ಲಾ ಮಟ್ಟನ ಗೆದ್ದಿದ್ರನ?
ವಲಯ ಮಟ್ಟ ಸೋತ್ ಬಂದ. ಜಿಲ್ಲಾ ಮಟ್ಟ ಗೆದ್ದು ವಲಯ ಮಟ್ಟ, ರಾಜ್ಯ ಮಟ್ಟಕ್ಕೆ ಹೋಯ್ತು.
ಹೋ ಹೋ ಹೋ, ಹೌದಾ? ಚಲೋ ಆತ್ ಬಿಡಪ್ಪ.
ಅದು ಗದಗ್ನ್ಯಾಗ.
ಕಬಡ್ಡಿ ಸೆಕೆಂಡ್ ಆಯ್ತು.
ಗದಗ್ನಾಗ ಐತನ?
ಮಾವ ಹಾಕ್ಯಾನ.
ಇಟ್ರಾಕೇನ ಬಾಗಲಕೋಟೆ.
ಹಬ್ಬಾಗ ಇಟ್ಕೊಡೋ ನೀರು, ಅದು ಹಿಟ್ರ್ ಹಾಕ್ಬೇಕಂದ್ ನೋಡು.
ಬಾಗಲಕೋಟೆಗಿತ್ತ ಜಿಲ್ಲಾ ಮಟ್ಟ.
ಹಾಕಿ ಒಂದು ಸ್ವಲ್ಪ ಎತ್ತಿ ಬಿಡ್ಲ ಅದನ್ನ, ಇದನ್ನ ಕೊಡೋಣ. ಹೀರೋ ಎಲ್ಲಿ ಹೊಂಟಾನೇನ್ರಿ ಈಗ? ಪ್ಯಾಂಟ್ ಗಿಂಟ್ ಎಲ್ಲ ಬೆಲ್ಟ್ ಗಿಲ್ಟ್ ಹಾಕ್ಯಂಡು.
ಎಲ್ಲ ಬಿಲ್ಡಿಂಗ್ ಹಾಕ್ಯಂಡ್ ಹೋಗ್ತಾನ
ಹ್ಞೂ ಎಲ್ಲಿ ಹೊಕ್ಕಾನ ಏನ
ಗುಂಡಾಡಕ.
ಗುಂಡಾಡಕ?
ಗುಂಡಾಡಕ ಮತ್ತೆ ಐತಿ, ಆ ರೆಡಿ ಆಗೋದು ಗುಂಡಾಡಕ್ ಹೋಗೋದು.
ಹ್ಞೂ ಕರಿಲ ನಾನು ರೇಷ್ಮಾ?
ಬೇಡ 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 ಬೇಡ.
ಈಕಿನೂ ಫೋನ್ ಹಚ್ಚಿಲ್, ಕರಿತೀನಿ ಬಾ. ಅಲ್ಲಿ ಏನೇನೋ ಹಚ್ಚೋದೈತಿ ಹಾಳೆ ಅದ ಅಂತಂದ. ಹ್ಞೂ ಅಂದೆ.
ಹಾಂ, ಅಲ್ಲಿ ಅಲ್ಲಿ ಒಂದಿಟ್ಟು ಹೋಗು ಹೋಗು.
ಅಲ್ಲಿ ಅಂಗಡಿ ಹೋಗ್ಬಾ, ಅಂಗಡಿ ಹೋಗ್ಬಾ.
ಹಾಂ
ಅಂಗಡಿ ಹೋಗ್ಬೇ ನೋಡಲ್ಲ, ನಮ್ಮ ಚಾಚಾ ಅಂಗಡಿಗೆ ಹೋಗ್ಬಾ ಅಂತ.
ತಡ್ರಿ, ನೀವು ಉಂಡ್ರೇನ?
ಹೋಗ್ಬಾ
ಇಲ್ಲ, ಉಂಡಿಲ್ಲ ಅವ್ರೆ.
ಮತ್ತೆ ಉಂಡು ಬರ್ರಿ.
ಇನ್ನ ನಾಲ್ಕು ಈಗ ಊಟ ಮಾಡ್ತೀನಿ.
ಹಾಂ
ಏ, ಊಟ ಮಾಡಿದ್ರಿ ಚಾಚಾ, ಎರಡು ಗಂಟೆ ಆತು.
ಒಂದು ಸ್ವಲ್ಪ ಅನ್ನ ಸಾರು ಉಪ್ಪಿನಕಾಯಿ ಹಚ್ಕೊಂಡು ಉಂಡು ಹೋಗಂಬರ್ರಿ.
ಉಪ್ಪಿನಕಾಯಿ ಹಚ್ಕೊಂಡು.
ಹೋದ ಬಾಯ್.
ಎದಕ್?
ಹೋಗ್ತೀವಿ ನಾವು, ಬಸ್ ಬರತ್ತೀಗ ವಾಪಸ್.
ಏ, ಚಳಕಾಯಿ ಹಿಂಡಿ ಐತಿ ನೋಡು. ಹ್ಞೂ, ಐತ್ ಬಾ, ಅದ ಚಳಕಾಯಿ ಹಿಂಡಿ ಐತೆ ಅಂತ ಹೇಳಿದ್ವಿ.
ಇನ್ನೂ ಒಂದು ವಾರ.
ಇನ್ನೂ ಒಂದು ವಾರ.